ಪ್ರತಿ ವರ್ಷದಂತೆ ನಮ್ಮ ರವಿ ಫ್ರೆಂಡ್ಸ್ ಕಟಪಾಡಿ ತಂಡ ಪ್ರತಿ ವರ್ಷ ವೇಷ ಹಾಕಿ, ಅಂದರೆ ಸಾಧಾರಣ ಒಂಬತ್ತು ವರ್ಷಕ್ಕಿಂತ ವೇಷ ಹಾಕಿ ಬಂದ ಹಣ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷದಷ್ಟು ಹಣ ಮೊತ್ತ ಒಟ್ಟು ಮಾಡಿ ನೂರ ಮೂವತ್ತೆರಡು ಮಕ್ಕಳಿಗೆ ನಾವು ನೀಡಿದ್ದೇವೆ. ಈ ಬಾರಿ ವೇಷ ಹಾಕಿದ ವಿಶೇಷ ಏನಂತ ಹೇಳಿದ್ರೆ, ನನ್ನ ಹತ್ರ ಪ್ರತಿ ವರ್ಷ ಮಕ್ಕಳು ಸಿಕ್ಕಿದಾಗ ಹೇಳ್ತಿದ್ರು, ಸಣ್ಣ ಸಣ್ಣ ಮಕ್ಕಳು, ರವಿ ರವಿ ಮಾಮ ನೀವು ನಮ್ಮ ಸ್ಕೂಲ್ಗೆ ಬನ್ನಿ, ನಿಮ್ಮ ವೇಷ ನಾನು ನೋಡಲಿಲ್ಲ, ನಾವು ನೋಡಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಈ ಸಲ ನಾನು ಏನು ನಿರ್ಧಾರ ಮಾಡಿದೆ ಅಂತ ಹೇಳಿದ್ರೆ, ಈ ಸಲ ನಾವು ಫಂಡ್ ಕಲೆಕ್ಷನ್ ಹಿಂದೆ ಹೋಗುದು ಬೇಡ, ಸ್ಕೂಲ್ಗೆ ಹೋಗಿ ಮಕ್ಕಳ ಜೊತೆ ಮನೋರಂಜನೆ ಕೊಡುವ ಅಂತೇಳಿ ತಂಡದ ಜೊತೆ ನಿರ್ಧಾರ ಮಾಡಿದೆ. ತಂಡದವರು ಎಲ್ಲರೂ ಒಪ್ಪಿದ್ರು, ಆಯ್ತು ರವಿ ಮಕ್ಕಳೆಲ್ಲ ನೋಡುದಿಲ್ಲಲ್ಲ, ಹೋಗುವಾಗೆಲ್ಲ ಬೊಬ್ಬೆ ಹಾಕ್ತಾ ಇರ್ತಾರೆ, ನೋಡುವ ಅಂತೇಳಿ. ಆನಂತರ ನಾವು ಶಾಲೆಯ ಮಂಡಳಿಯಲ್ಲೆಲ್ಲ ಮಾತಾಡಿದಾಗ ನಿಜವಾಗ್ಲೂ ಅವ್ರು ತುಂಬಾ ಖುಷಿ ಆಯ್ತು. ನಿಮ್ಮನ್ನೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೇವೆ, ಈ ಸಲ ನಮ್ಮ ಸ್ಕೂಲ್ಗೆ ಬರುವುದೇ ನಮ್ಮ ಭಾಗ್ಯ ಅಂತೇಳಿ ಒಳ್ಳೆ ಒಳ್ಳೆ ಮನಸ್ಸಿನಿಂದ ನಮ್ಮನ್ನು ಕರೆದಿದ್ದಾರೆ. ಒಂದು ದಿನ ಎಲ್ಲ ಹೆಚ್ಚಿನ ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದೇವೆ. ಆನಂತರ ಮಾರನೇ ದಿನ ಮಲ್ಪೆ ಮತ್ತು ಕಟ್ಪಾಡಿ ಮತ್ತು ಉಡುಪಿ ಮೂರೇ ಜಾಗ ತಿರುಗಾಡಿದ್ದೇವೆ, ಪಡುಗೆರೆಯಿಂದ ಬಂದವರು. ಹಾಗಾಗಿ ಫಂಡ್ ಕಲೆಕ್ಷನ್ ಮಾಡಿಲ್ಲ, ಬಂದು ಕೊಟ್ಟ ಹಣನೇ ಕೊಟ್ಟ ಹಣ ನಮ್ಮ ಹತ್ರ ಇವಾಗ ನಮ್ಮ ಜೊತೆ ಐದು ಲಕ್ಷ ಇದೆ. ಈ ಐದು ಲಕ್ಷ ಹಣವನ್ನು ನಾನು ಎರಡು ಮಕ್ಕಳಿಗೆ ಕೊಡ್ಬೇಕಂತ ನಿರ್ಧಾರ ಮಾಡಿದ್ದೆ. ಇವಾಗ ನೋಡ್ಲಿಕ್ಕೆ ಹೋದ್ರೆ ಮತ್ತೆರಡು ಮಕ್ಕಳು ಮಕ್ಕಳು ಮಕ್ಕಳ ಮನೆಯವರು ಕೂಡ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ, ನಮಗೆ ಏನಾದರೂ ಹೆಲ್ಪ್ ಮಾಡಿ ಅಂತ. ಅದಕ್ಕೆ ಬಂದವರಿಗೆ ನಾನು ಇಲ್ಲ ಅಂತ ನಾನು ಹೇಳಲಿಲ್ಲ, ಆಯ್ತು ಮೇಡಮ್ ನಾವು ಖಂಡಿತ ಹೆಲ್ಪ್ ಮಾಡ್ತೇವೆ ಅಂತ ಹೇಳಿದ್ದೇವೆ. ಹಾಗಾಗಿ ಇವತ್ತಿನ ದಿನ ನಾನು ಮಕ್ಕಳಿಗೆ ಹಣವನ್ನು ಕೊಡ್ಬೇಕಂತ ನಮ್ಮ ತಂಡ ನಿರ್ಧಾರ ಮಾಡಿದ್ದೇನೆ. ಇದಿಷ್ಟು ಯಾಕೆ ಲೇಟ್ ಮಾಡಿದ್ದೇನೆ ಅಂತ ಹೇಳಿದ್ರೆ, ನಾವು ಮೊನ್ನೆ ಅಷ್ಟೇ ಒಂದು ಮುಂಬೈಗೆ ಹೋಗಿದ್ದೇವೆ, ಒಂದು ವೇಷ ಹಾಕು ವೇಷ ಹಾಕಿ ನಮ್ಮನ್ನು ಕರೆಸಿದ್ದಾರೆ. ಅದರಿಂದ ಉಳಿದ ಹಣ ಕೂಡ ಒಟ್ಟು ಮಾಡಿ ಸ್ವಲ್ಪ ಉಳಿಸಿ ಮಕ್ಕಳಿಗೆ ಕೊಡ್ಬೇಕಂತ ನಾವು ನಿರ್ಧಾರ ಮಾಡಿ ಇಷ್ಟು ಲೇಟ್ ಮಾಡಿದ್ದೇವೆ. ಅದಕ್ಕೋಸ್ಕರ ಇವತ್ತಿನ ದಿನ ಈ ಪೇಟೆ ಬೆಟ್ಟು ಬಬ್ಬುಸ್ವಾಮಿ ಕೊರಗಜ್ಜ ಸನ್ನಿಧಾನದಲ್ಲಿ ಆ ಮಕ್ಕಳಿಗೆ ನಾವು ನೀಡ್ತಾ ಇದ್ದೇವೆ. ಫಂಡ್ ಕೇಳ್ತಾ ಬರ್ತಾರೆ ನಮ್ಮ ಮನೆಗೆ, ಆದರೆ ನಾನು ಇವತ್ತಿನವರೆಗೂ ದೊಡ್ಡವರಿಗೆ ಯಾರಿಗೂ ಕೊಟ್ಟಿಲ್ಲ. ಇವನ್ ನನ್ನ ಅಕ್ಕನ ಮಗಳಿಗೂ ನಾನು ಕೊಡಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಸಣ್ಣ ಸಣ್ಣ ಮಕ್ಕಳಿಗೆ ಫೋಕಸ್ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಆ ಮಕ್ಕಳಿಗೆ ಆ ಪ್ರಪಂಚನ ಏನಂತ ಗೊತ್ತಿರುವುದಿಲ್ಲ, ಅಪ್ಪ ಅಮ್ಮ ಯಾರಂತ ನೀವು ಸರಿಯಾಗಿ ನೋಡಿರುವುದಿಲ್ಲ. ಅಂತ ಮಕ್ಕಳಿಗೆ ದೊಡ್ಡ ದೊಡ್ಡ ಕಾಯಿಲೆ ಬರುವಾಗ ನಿಜವಾಗ್ಲೂ ತುಂಬಾ ಬೇಸರ ಆಗ್ತದೆ. ಈಗ ದೊಡ್ಡವರಿಗೆ ಬಂದು ನಾವು ಹೇಳ್ತೇವೆ, ಅವ್ನು ಮಾಡ್ಕೊಂಡಿದ್ದಾನೆ, ಅವ್ನು ಮಾಡಿದ ಕರ್ಮ ಅವ್ನು ಮಾಡ್ಕೊಂಡಿದ್ದಾನೆ ಅಂತ ನಾವು ಹೇಳ್ಕೋಬೋದು. ಆದ್ರೆ ಈ ಪುಟ್ಟ ಮಕ್ಕಳು ಸರಿಯಾಗಿ ಕಣ್ಣೇ ತೆರೆಯುವುದಿಲ್ಲ. ಅಂತ ಮಕ್ಕಳನ್ನು ನಾವು ಹುಡುಕಿ ನಮ್ಮ ತಂಡ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಆ ಮಕ್ಕಳನ್ನು ನೋಡಿದಾಗ ನಮಗೆ ತುಂಬಾ ಬೇಸರ ಆಗ್ತದೆ ಸರ್, ಈಗ ಆಯ್ತಲ್ಲ ಅಂತೇಳಿ. ಇವತ್ತು ನಾನು ಆ ನೋಡಿದಾಗ ತುಂಬಾ ಬೇಸರ ಆಗ್ತದೆ. ಅದಕ್ಕೋಸ್ಕರ ಆ ಮಕ್ಕಳು ಹುಷಾರಾದ್ರೆ, ಆ ಮಕ್ಕಳು ಹುಷಾರಾಗಿ ಮತ್ತೆ ಯಾರಿಗಾದ್ರೂ ಸಹಾಯ ಮಾಡ್ಬೋದಂತ ನಮ್ದೊಂದು ನಂಬಿಕೆ ಇದೆ. ಅದಕ್ಕೋಸ್ಕರ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೇವೆ.
ಆ, ಈ ಬಾರಿ ಕೊಡ್ತಾ ಇರುವಂಥ ಎರಡು ಮಕ್ಕಳು ಯಾವ ಊರಿನವರು, ಏನು ಸಮಸ್ಯೆಯಲ್ಲಿ ಬಳಲ್ತಾ ಇದ್ದಾರೆ?
ಒಂದು ಮಗು ಮಂಚಕಲ್ ಸೈಡ್ ಅಂತ, ಆ ಮಗುವಿಗೆ ಈಗ ಸಾಧಾರಣ ಐದು ವರ್ಷ. ಆ ಮಗುವಿನ ಬಾಯಿ ಓಪನ್ ಆಗುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಬೆರಳು ಹೋಗುವಷ್ಟು ಬಾಯಿ ಓಪನ್ ಆಗ್ತದೆ. ಆ ಮಗುವಿನ ಬಾಯಿ ಆಪರೇಷನ್ ಆಗ್ಬೇಕಾದ್ರೆ ಅವರಿಗೆ ಹದಿನಾಲ್ಕು ಲಕ್ಷ ಬೇಕು. ಅದರಪ್ಪ ಕೂಲಿ ಕೆಲಸ ಮಾಡೋರು. ಅವರು ನಮಗೆ ಹೇಳಿದಾಗ ಹೇಳಿದ ನಂತರ ಅಷ್ಟಮಿ ಆದ ಮರುದಿನನೇ ಅವರು ಕಾಲ್ ಮಾಡಿದ್ದಾರೆ, ರವೇಣ ನೀವು ಫಂಡ್ ಕೊಡ್ತೀರಾ ನಮಗೆ ಕೊಡ್ತೀರಾ ಅಂತ ಕೇಳ್ತಾ ಇದ್ರು. ನಾನು ಹೇಳಿದೆ ಕೊಡ್ತೇನೆ, ಖಂಡಿತ ಕೊಡ್ತೇನೆ ಹೇಳಿದೆ. ಮತ್ತೊಂದು ಮಗುವಿಗೆ ಬೋನ್ ಮ್ಯಾರೋ, ಅದೀಗ ಹಾಸ್ಪಿಟಲ್ ಅಲ್ಲಿ ಇದೆ. ಅವರು ಇಲ್ಲಿಯವರಲ್ಲ, ಅವರು ಉತ್ತರ ಕನ್ನಡದವರು. ಆದ್ರೆ ಈ ಕಡೆ ನಮ್ಮ ಕಡೆ ಬಂದು ಉದ್ಯಾವರದಲ್ಲಿ ಉದ್ಯಾವರದಲ್ಲಿ ಅವರು ನೆಲೆಸಿರ್ತಾರೆ. ತುಂಬಾ ವರ್ಷ ತುಂಬಾ ವರ್ಷದಿಂದ ಇಲ್ಲೇ ಇದ್ದಾರೆ. ಅದಕ್ಕೋಸ್ಕರ ಆ ಮಗುವಿಗೆ ಒಂದು ಮತ್ತೊಂದೆರಡು ಮಕ್ಕಳ ಬಗ್ಗೆ ಮಾತಾಡಿದ್ದಾರೆ, ಬಟ್ ಅವರು ಇನ್ನೂ ಬಂದಿಲ್ಲ. ಆನಂತರ ಅವರ ಬಗ್ಗೆ ಮಾತನಾಡಿ ಆ ನಂತರ ಅವರಿಗೆ ಕೊಡ್ಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ.
ಈಗ ಅವರಿಗೆ ಯಾವ ರೀತಿ ನೀವು ಹಂಚಿಕೆ ಮಾಡ್ತೀರಿ, ಅಂದರೆ ಎಷ್ಟೆಷ್ಟು ಕೊಡ್ತೀರಿ ಅಂತ, ಯಾವ ಮಗುವಿಗೆ ಎಷ್ಟು, ಏನು?
ಯಾವ ಮಾನದಂಡದಿಂದ?
ಇವಾಗ ಒಂದು ಬಾಯಿ ಆಪರೇಷನ್ ಇರುವ ಮಗುವಿಗೆ ನಾವು ಒಂದು ಎರಡು ಲಕ್ಷ ಆದ್ರೂ ನಾವು ಕೊಡ್ಲೇಬೇಕು. ಯಾಕಂತ ಹೇಳಿದ್ರೆ ಅವರಪ್ಪ ಕೂಲಿ ಕೆಲಸ ಮಾಡೋರು. ಆ ಎರಡು ಲಕ್ಷ ಕೊಟ್ಟ ನಂತರ ಮತ್ತೆ ನಾನು ಅವ್ರಿಗೊಂದು ಮಾತು ಹೇಳಿದ್ದೀನಿ, ನೀವು ಆಪರೇಷನ್ ಆಗೋಕೆ ಸ್ವಲ್ಪ ದಿನ ಮುಂದೆ ಹೇಳಿ, ನನ್ನಿಂದ ಏನಾಗುತ್ತೆ, ನಮ್ಮ ತಂಡದಿಂದ ಏನಾಗುತ್ತೆ, ನಾವು ಏನಾದ್ರೂ ಮಾಡಿ ಇನ್ನೊಮ್ಮೆ ನಿಮಗೆ ಸಂಗ್ರಹಿಸಿ ಕೊಡ್ತೇವೆ ಅಂತ ಹೇಳಿದ್ದೇನೆ. ಆನಂತರ ಮತ್ತೊಂದು ಮಗುವಿಗೆ, ಅದು ಮಗುವಿಗೆ ಆದ್ರೂ ನಾವು ಒಂದು ಒಂದೂವರೆ ಲಕ್ಷ ಆದ್ರೂ ನಾವು ಕೊಡ್ಲೇಬೇಕು. ಯಾಕಂದ್ರೆ ಅದರಪ್ಪನೂ ಕೂಲಿ ಕೆಲಸ ಮಾಡೋರು. ಮತ್ತೆ ಉಳಿದ ಹಣ ನಾನು ಈ ಎರಡು ಮಗುವಿಗೆ ಶೇರ್ ಮಾಡಿ ಕೊಡ್ಬೇಕಂತ. ಯಾಕಂತ ಹೇಳಿದ್ರೆ ಇವಾಗ ನಾನು ಹೊರಗಡೆ ಎಲ್ಲಾದ್ರೂ ಸನ್ಮಾನಕ್ಕೆ ಹೋದ್ರೆ ಅಲ್ಲಿ ಒಂದು ಎರಡು ಮೂರು ಸಾವಿರ ಐದು ಸಾವಿರ ರೂಪಾಯಿ ಎಲ್ಲ ಸಿಕ್ಕಿದ್ರೆ ನಾನು ಅದ ಹಣವನ್ನು ಹಾಗೆ ಇಡ್ತೇನೆ. ಯಾಕಂತ ಹೇಳಿದ್ರೆ ಯಾರಾದ್ರೂ ಬಂದ್ರೆ ಅವ್ರಿಗೆ ಕೊಡ್ಬೋದಂತ. ಆ ಥರ ಇದ್ರೆ ಏನಾದ್ರೂ ಹಣ ಒಟ್ಟು ಮಾಡಿ ಆ ನಂತರ ಆ ಮಗುವಿಗೆ ಹೆಚ್ಚಿನ ಮೊತ್ತ ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೆ.
ಈಗ ಈ ಬಾರಿ ಕೊಡುವಂಥ ಐದು ಲಕ್ಷ ಏನು ಹಣ ಇದೆ, ಅದು ನಿಮಗೆ ಇಲ್ಲಿ ಅಷ್ಟಮಿ ವೇಷದಿಂದ ಸಂಗ್ರಹಿಸಿದ ಹಣವ ಅಥವಾ ನೀವು ಮೊನ್ನೆ ಮುಂಬೈಯಲ್ಲಿ ಗಣೇಶೋತ್ಸವಕ್ಕೆ ಅದು ಹಣವು ಸೇರಿಕೊಂಡು ಇದೆಯಾ ಅದರಲ್ಲಿ?
ಹೌದು ಸರ್, ಅದರಲ್ಲಿ ಏನಂತ ಹೇಳಿದ್ರೆ ಅಷ್ಟಮಿಗೆ ಸಂಗ್ರಹಿಸಿದ ಹಣ ಇದೆ. ಆ ನಂತರ ಮುಂಬೈಯಿಂದ ಬಂದ ಹಣನು ಸ್ವಲ್ಪ, ಅದೇ ದೊಡ್ಡ ಮೊತ್ತ ಏನು ಹಾಕಿಲ್ಲ ಅದರಲ್ಲಿ. ಅದರಲ್ಲಿ ಕೂಡ ಸ್ವ ಇದ್ದ ಸ್ವಲ್ಪ ಹಣ ಎಲ್ಲ ಎಲ್ಲ ಪೇಮೆಂಟ್ ಆದ ನಂತರ ಎಷ್ಟು ಉಳಿತದೆ ಆ ಹಣವನ್ನೆಲ್ಲ ನಾನು ಆ ಮಕ್ಕಳ ಅಕೌಂಟಿಗೆ ಹಾಕಿಬಿಟ್ಟಿದ್ದೀನಿ. ಅದನ್ನು ಕೂಡ ಮಕ್ಕಳಿಗೆ ಕೊಡುವ ಅಂತ ನಾನು ನಿರ್ಧಾರ ಮಾಡಿದ್ದೇನೆ.
ಆ, ರವಿ ಕಟಪಾಡಿಯ ಈ ವೇಷ ಊರಿನಿಂದ ಬೊಂಬೈ ಹತ್ತಲಿಕ್ಕೆ ಕಾರಣ ಏನು? ಯಾವ ದಾರಿಯಾಗಿ ಹತ್ತಿತು?
ನಿಜವಾಗ್ಲೂ ತುಂಬಾ ಖುಷಿ ಅನಿಸ್ತದೆ. ಯಾಕಂತ ಹೇಳಿದ್ರೆ ತುಂಬಾ ವರ್ಷದಿಂದ ಎಲ್ಲರೂ ವೇಷ ಹಾಕ್ತಾ ಇದ್ರು. ಆದ್ರೆ ನಮ್ ತಂಡ ನಿಜವಾಗ್ಲೂ ಇವತ್ತಿಗೆ ರವಿ ಕಟಪಾಡಿ ಅಂತ ನನ್ನ ಹೆಸರು ಮಾತ್ರ ಇದೆ. ಆದ್ರೆ ನನ್ ನನ್ನ ಜೊತೆ ಕೆಲಸ ಮಾಡಿದವರು ನಿಜವಾಗ್ಲೂ.
ಎನ್ನ ಊರು ಕಾರ್ಕಳ ಪಂದ್, ಕಾರ್ಕಳ ನಕ್ರೆ ಪಂದ್ ಅಲ್ಪ ಅಲ್ಪರ್ದ್ ಬತ್ತಿತ್ತ. ಮೇರೆಗ್ ಒಂಜಿ ಡೀಟೇಲ್ಸ್ ಎಂಕ್ ಕೊರ್ದಿತ್ತ. ಎನ್ನ ಬಾಲೆಗ್ ಹುಷಾರಿಜ್ಜಿ ಪಂದ್ ಆರ್ ರಡ್ಡ್ ರಡ್ಡ್ ದಿನ ಕಷ್ಟ ಮಲ್ತ್ ರಡ್ಡ್ ದಿನ ಕಷ್ಟ ಪಾಡುದು ವೇಷ ಪಾಡ್ದ್ ಎಂಕ್ಲೆ ಆರ ಕೈದಾನ ಬಾಲೆಗ್ ಸಹಾಯ ಮಲ್ತೊಂದುಲ್ಲೆರ್. ಅಂಚ ಎಂಕ್ಲಾಡ ಪಂದಿತ್ತ, ಅಂಚ ಕೊರೊಂದುಲ್ಲೆರ್ ಇತ್ತೆ.
ಎಂಚ ಆಪುಂಡು?
ಮಸ್ತ್ ಬೇಜಾರಾವೊಂದುಂಡು. ಆರ್ ರಡ್ಡ್ ದಿನೊಟುಂಚಿ ಕಷ್ಟ ಪಡ್ತಿನ ದುಡ್ಡುನು ಎಂಕ್ಲ್ನ ಬಾಲೆದ ಬಾಯಿದ ಓಪನ್ ಆಪರೇಷನ್ಗೋಸ್ಕರ ಕೊರೊಂದುಲ್ಲೆರ್.
ಈರ್ ದಾದ ಮಲ್ತೊಂದುಲ್ಲಾರು ಬೊಕ್ಕ ಬಾಲೆದ ಒಂದು ಏಪ ಸ್ಟಾರ್ಟ್ ಆಯಿನಿ, ಡಾಕ್ಟರ್ ಓಲ್ಡ್ ಟೆಸ್ಟ್ ಮಲ್ತೀನಿ, ಎಂಚಿನ ಪಂತೇರು?
ಯಾನ್ ಮೇಸ್ತ್ರಿ. ಬಾಲೆದ ಕುಡ್ಲಡ್ ಪಂದಿತ್ತೆರ್. ಅವ್ಲು ಪೋದಿಪ್ಪುನಗ ಆರ್ ಪಂಡೆರ್ ಪದ್ರಾಡ್ ಲಕ್ಷ ಖರ್ಚು ಬೋಡು ಪಂದ್, ಪದ್ರಾಡ್ ಲಕ್ಷ ಆಪುಂಡು ಪಂದ್. ಅಂಚ ಎಂಕ್ ಮಸ್ತ್ ಜನಕ್ ಸಹಾಯಧನ ಕೇನೊಂದುಲ್ಲ. ಅಂಚ ರೀ ಅಂಚ ರವಿ ಕಟಪಾಡಿ ಪಂದ್ ಆರ್ಲ ಎಂಕ್ಲೆಗ್ ಸಹಾಯಧನ ಮಲ್ತೊಂದುಲ್ಲೆರ್ ಮಲ್ಪು ಅಂಚ ಅಂಚ ಮಲ್ತೊಂದುಲ್ಲೆರ್.
ಬಾಲೆಗೆ ಏತ್ ವರ್ಷ?
ಬಾಲೆ ಐನ್ ವರ್ಷ ನಾಲ್ ತಿಂಗಳು ಆವೊಂದುಂಡು.
ಮೊದಲನೇ
ಅನ್ವಿತ್ ವೈ.
ಅನು
ಅನ್ವಿತ್ ವೈ.
ಅನ್ವಿತ್.
ಅನ್ವಿತ್ ವೈ, ಕಾರ್ಕಳದ ನಕ್ರೆ.
ವೈ. ನಕ್ರೆ ನಕ್ರೆ.
ನಕ್ರೆ ಯೋ.
ನಾನು ತುಕಾರಾಮ್ ಎಸ್ ಉರ್ವ, ಜಗತ್ ಪ್ರಸಿದ್ಧವಾದಂತಹ ಶ್ರೀ ಕ್ಷೇತ್ರ ಪೇಟೆಬೆಟ್ಟು ಸಾನ್ನಿಧ್ಯದಲ್ಲಿ ಸೇವೆಯನ್ನ ಮಾಡ್ತಾ ಇದ್ದೇನೆ. ಇವತ್ತು ಮಾತಾಡುವ ಉದ್ದೇಶ ಏನಂದ್ರೆ, ಕಟಪಾಡಿಯ ಪರಿಸರದಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಂತಹ ಶ್ರೀಯುತ ರವಿ ಕಟಪಾಡಿ ಈ ಒಂದು ಅಪರೂಪದ ಬಹಳ ಒಂದು ವ್ಯಕ್ತಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ವಿಶಿಷ್ಟವಾದಂತಹ ವಿಭಿನ್ನವಾದಂತಹ ವೇಷಭೂಷಣವನ್ನು ಧರಿಸಿ ಆ ಬಂದಂತಹ ಸಂಗ್ರಹವಾದಂತಹ ಹಣದಿಂದ ಅದೆಷ್ಟೋ ಮಕ್ಕಳಿಗೆ ಲಕ್ಷಾನು ಲಕ್ಷ ಹಣ, ಅಂತೂ ಕೋಟಿಯ ಮೇಲೆ ದಾನ ಮಾಡಿದಂತಹ ಒಂದು ಅವರಿಗೆ ಅಭಿವೃದ್ಧಿ ಇದೆ. ಇನ್ನು ಮುಂದೆ ಕೂಡ ಅವರು ಇದೇ ರೀತಿ ವೇಷಭೂಷಣವನ್ನು ಧರಿಸಿ ಇನ್ನಷ್ಟು ಅವರಿಂದ ಆದಷ್ಟು ಎಷ್ಟು ವ್ಯಕ್ತಿಗಳಿಗೆ, ಎಷ್ಟು ಮಕ್ಕಳಿಗೆ ಸಹಾಯ ಮಾಡಲಿಕ್ಕೆ ಸಾಧ್ಯತೆ ಇದೆಯೋ ಆ ಅವರ ಕಾರ್ಯಕ್ಕೆ ಈ ಕ್ಷೇತ್ರದ ಬಬ್ಬುಸ್ವಾಮಿ ಹಾಗೂ ಕೊರಗಜ್ಜನ ಅನುಗ್ರಹ ಸಿಗ್ಲಿ. ಅದೇ ರೀತಿ ಕ್ಷೇತ್ರದ ವತಿಯಿಂದ ನಮ್ಮಿಂದಾದಂತಹ ಏನು ಅವರಿಗೆ ಸಹಾಯಗಳು ಬೇಕು, ಖಂಡಿತವಾಗಿಯೂ ನಿರಂತರವಾಗಿ ನಮ್ಮ ಅಧ್ಯಕ್ಷರ ಮೇರೆಗೆ ನಾವು ಅದನ್ನು ಕೊಡ್ತಾ ಬರ್ತೇವೆ ಅಂತ ಹೇಳಲಿಕ್ಕೆ ಒಳ್ಳೇದಾಗ್ಲಿ ಅಂತ ಈ ಹೊತ್ತಿನಲ್ಲಿ ತಿಳಿಸ್ತೇನೆ.